ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಲಿಂಗನಮಕ್ಕಿ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದೆ? ಆಪ್ಷನ್ಸ್: ಎ ಭದ್ರಾ ನದಿ, ಬಿ ಶರಾವತಿ ನದಿ, ಸಿ ಕೃಷ್ಣ ನದಿ, ಡಿ ಕಾಳಿ ನದಿ. ಆನ್ಸರ್ is B Sharavati ನದಿ. ಎರಡನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಮೊದಲು ಹಾಡಿದ್ದು ಎಲ್ಲಿ? Options: A Mumbai, B Calcutta, C Delhi, D Chennai. Answer is B Calcutta. ಮೂರನೇ ಪ್ರಶ್ನೆ, ರೈಸ್ ಕುಕ್ಕರ್ನಲ್ಲಿ ಅನ್ನವನ್ನು ಮಾಡಿ ತಿಂದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಮಂಡಿ ನೋವು, ಬಿ ಕ್ಯಾನ್ಸರ್, ಸಿ ಕಿಡ್ನಿ ಸಮಸ್ಯೆ, ಡಿ ಹೃದಯ ರೋಗ. ಆನ್ಸರ್ is B cancer. ನಾಲ್ಕನೇ ಪ್ರಶ್ನೆ, ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಮೊದಲ ಹೆಸರೇನು? Options: A Vijayakumar, B Sharath Kumar, C Sanath Kumar, D Sampath Kumar. Answer is D Sampath Kumar. ಐದನೇ ಪ್ರಶ್ನೆ, ಯಾವ ಜೀವಿಗೆ ತನ್ನ ಸಾವಿನ ಬಗ್ಗೆ ಮೊದಲೇ ತಿಳಿದಿರುತ್ತದೆ? ಆಪ್ಷನ್ಸ್: ಎ ಜಿರಳೆ, ಬಿ ಇರುವೆ, ಸಿ ಚೇಳು, ಡಿ ನೊಣ. ಆನ್ಸರ್ is C ಚೇಳು. ಆರನೇ ಪ್ರಶ್ನೆ, ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ನಲ್ಲಿ ಯಾವ ಪ್ರಾಣಿಯ ಕೊಬ್ಬನ್ನು ಬೆರೆಸಿರುತ್ತಾರೆ? ಆಪ್ಷನ್ಸ್: ಎ ಹಂದಿ, ಬಿ ಮೀನು, ಸಿ ನಾಯಿ, ಡಿ ಒಂಟೆ. ಆನ್ಸರ್ is A ಹಂದಿ. ಏಳನೇ ಪ್ರಶ್ನೆ, ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಹಾಕಿರುತ್ತಾರೆ? ಆಪ್ಷನ್ಸ್: ಎ ಮೊಸಳೆ, ಬಿ ತಿಮಿಂಗಿಲ, ಸಿ ಹಂದಿ, ಡಿ ಕೋಳಿ. ಆನ್ಸರ್ is C ಹಂದಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.